ಮೊದಲನೇದಾಗಿ ಜಾಸ್ತಿ ಪ್ರೀತಿ ಸಿನಿಮಾದ ಜಾಸ್ತಿ ಪ್ರೀತಿ ಸಿನಿಮಾದ ತಂಡದ ಎಲ್ಲ ಟೆಕ್ನಿಷಿಯನ್ಸು ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ಸು, ಕೋ ಆರ್ಟಿಸ್ಟು, ನಿರ್ದೇಶಕರು ಅರುಣ್ ಸರು, ಅವರಿಲ್ಲ ಅಂತಂದರೆ ನಮಗೆ ಬೇಸಿಕಲಿ ಸ್ಟೇಜ್ ಮೇಲೆ ನಾವು ಮೇ ಬಿ ಇರ್ತಾ ಇರಲಿಲ್ವೇನೋ. ಅವ್ರ ಸಪೋರ್ಟಿಂದನೇ ನಾವು ಈ ಸ್ಟೇಜ್ ಮೇಲೆ ಇದ್ದೀವಿ. ಎಸ್ಪೆಷಲಿ ಶೋಭಾ ಅವರು, ನಮ್ಮ ಆತ್ಮೀಯರು. ಇವ್ರು ಬಿಟ್ಟು ನಾವು ಯಾವತ್ತೂ ಇವ್ರ ಸಪೋರ್ಟ್ ಇಲ್ಲದೆ ಮೇ ಬಿ ಬೆಳೆಯೋದು ಚಾನ್ಸೇ ಇಲ್ಲ. ಅದರಲ್ಲೂ ಮೀಡಿಯಾದವರು, ನಮ್ಮ ಮಲ್ಲಿ ಸರು, ಮೇ ಬಿ ಈ ಸಿನಿಮಾ ಫೋರ್ ಇಯರ್ಸ್ ಏನೋ ಆಯಿತು. ಜಾಸ್ತಿ ಪ್ರೀತಿ behind there is many struggles. Arun ಅವರು ಅವರು ಮೇ ಬಿ ಸ್ಟಾರ್ಟಿಂಗಿಂದ ಇವತ್ತಿನವರೆಗೂ ಜೊತೆಲೇ ಬರ್ತಾ ಇದ್ದೀವಿ. ಪ್ರತಿ ಮೂಮೆಂಟು, ಪ್ರತಿದಿನ ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಸಿನಿಮಾ ಸಂಬಂಧಪಟ್ಟ ಎಲ್ಲ ವಿಷಯಗಳನ್ನ ಜೊತೆಲಿದ್ದು ಹಂಚ್ಕೊಂಡು ಇಲ್ಲಿವರೆಗೂ ತಂದಿದ್ದಾರೆ, ತರಿಸಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಶಿವರಾಮ್ ಸರು, ನಾನು ಪ್ರೀತಿಯಿಂದ ಮಾವ ಅಂತ ಕರಿತೀನಿ ಅವ್ರನ್ನ ಅವತ್ತಿಂದನು. ಮತ್ತೆ ನಮ್ಮ ಕೃಷ್ಣಪ್ಪ ಅವರು, ವೇಣು ಸರ್ ಮೇ ಬಿ ಇದ್ದಂಗಿಲ್ಲ, ಬರ್ತಾ ಇದ್ದಾರೆ. ಓಕೆ. ಹ್ಮ್ ಇದರಲ್ಲಿ ಈ ಸಿನಿಮಾದಲ್ಲಿ ಒನ್ ಆಫ್ the peer ನಾವು. ನನ್ನ ಕ್ಯಾರೆಕ್ಟ್ರು ರಾಮು ಅಂತ ಬಿಟ್ಟು ಸಿನಿಮಾದಲ್ಲಿ ಒಂದು ತೀರಾ ಅಮಾಯಕನ ಥರ ಇರುವಂಥ ಕ್ಯಾರೆಕ್ಟ್ರು ಕೊಟ್ಟಿದ್ದಾರೆ. ಏನೋ ನಿಮ್ಮ ಆಶೀರ್ವಾದದಿಂದ ಮಾಡಿದ್ದೀನಿ, ಮೇ ಬಿ ನಿಮ್ಗೆ ಇಷ್ಟ ಆಗ್ಬೋದು. ನಿಮ್ಮ ಸಪೋರ್ಟು ತುಂಬ ಬೇಕು ನಮಗೆ. ಮುಂದೆ ಈ ಥರ ಸಿನಿಮಾಗಳನ್ನ ಮಾಡಬೇಕು ಅಂತ ತುಂಬ ಬಯಸ್ತೀವಿ. ಸೊ ಎಲ್ಲದಕ್ಕೂ ನಿಮ್ಮ ಆಶೀರ್ವಾದ ಬೇಕೇ ಬೇಕು. ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ಬಯಸ್ತಾ ಇದ್ದೀವಿ. ಸೊ ನೆಕ್ಸ್ಟು ಶೋಭಾ ಅವ್ರು ಕೊಡ್ತಾ ಇದ್ದೀನಿ.
ಆಕ್ಚುಲಿ ಆಲ್ರೆಡಿ ಎಲ್ಲರಿಗೂ ಇವರೇ ನಮಸ್ತೆ ಮಾಡಿಬಿಟ್ಟಿದ್ದಾರೆ. ಇನ್ನೂ ಒಂದು ಸರಿ ನನ್ನ ಕಡೆಯಿಂದ ನಮ್ಮ ಮೂವಿ ಪ್ರೊಡ್ಯೂಸರ್ ಸರ್ಗೆ, ಶಿವರಾಮ್ ಸರ್ಗೆ ಮತ್ತು ಡೈರೆಕ್ಟರ್ ಅಭಿಮಾನ ಸರ್ಗೆ ತುಂಬ thanks ಹೇಳ್ತೀನಿ. Because ನಾನಿಲ್ಲಿ ಬಂದು ನಿಂತ್ಕೊಂಡಿರೋದಕ್ಕೆ ಸ್ಟೇಜ್ ಮೇಲೆ ಅವರೇ ಕಾರಣ. ಆ್ಯಂಡ್ ಸೆಕೆಂಡ್, ನಮ್ಮ ಟೀಮ್ ಟೆಕ್ನಿಷಿಯನ್ಸ್ ಆಗಲಿ ಅಥವಾ ಒಂದು ಆ್ಯಕ್ಟರ್ ಅಂದರೆ ಆರ್ಟಿಸ್ಟ್ ಆಗಲಿ, ಎಲ್ಲರೂ ಸಪೋರ್ಟಿಂಗ್ ತುಂಬ ಚೆನ್ನಾಗಿದೆ. ಆ್ಯಂಡ್ Dharma keerthiraj ಸರ್ ಅವ್ರದ್ದು ಒಂದು ತಾಳ್ಮೆ ಆ್ಯಂಡ್ ಒಂದು simplicity which I like it. And this is my ninth movie which I'm acting in. This is my fifth movie. Now I'm acting in ninth movie. In all the language ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಲ್ಯಾಂಗ್ವೇಜಲ್ಲೂ ನನಗೆಲ್ಲ ಸಪೋರ್ಟು ಅವಶ್ಯಕತೆ ಇದೆ. ಆ್ಯಂಡ್ ಈ ಮೂವಿನ ಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಸರ್ ಮತ್ತು ಡೈರೆಕ್ಟರ್ ಸೇರಿ ತುಂಬ ಜಾಸ್ತಿ ಪ್ರೀತಿನ ಮಾಡಿದ್ದಾರೆ. ಸೊ ನಾವು ಜಾಸ್ತಿ ಪ್ರೀತಿಯಿಂದ ಅಭಿನಯಿಸಿದ್ವಿ. ನೀವೆಲ್ಲರೂ ಜಾಸ್ತಿ ಪ್ರೀತಿ ನಮ್ಮ ಮೂವಿನ ನೋಡಿ ಸೊ ನಮ್ಮೆಲ್ಲರನ್ನ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತಿದ್ದೀನಿ. Thank you so much. And ಇಲ್ಲಿ ಬಂದು ಇಲ್ಲಿ ಇರುವಂತಹ ಎಲ್ಲ ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಂಡ್ ಒಳ್ಳೊಳ್ಳೆ ಸಿಂಗರ್ಸಿಂದ ಆ್ಯಂಡ್ ಅಭಿನಯ ಆ್ಯಂಡ್ ಡೈರೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಮೂವಿನೂ ಅಷ್ಟೇ ತುಂಬ ಡಿಫ್ರೆಂಟಾಗಿ ಆ್ಯಂಡ್ ಎರಡು ಟೂ ಟೈಪ್ ಆಫ್ ಲವ್ ಸ್ಟೋರೀಸಲ್ಲಿ ಯಾವ ಥರ ಡಿಫ್ರೆನ್ಸ್ ಇದೆ ಅನ್ನೋದನ್ನು ಈ ಮೂವಿಲಿ ತೋರಿಸಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಖಂಡಿತ ಅಂದ್ಕೊಂಡಿದ್ದೀವಿ. ನೋಡಿ ಆ್ಯಂಡ್ ಖುಷಿ ಪಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Thank you.